ಹ್ಮ್ ಸರಿ, ಇದು ಅದಕ್ಕೆ ಇದಕ್ಕೆ
ನಾನು ನೋಡ್ರಿ.
ನಾ ಅಂದಾಕಿ ನನ್ನ ಹಿಂದ ಮೆರಿಬ್ಯಾಡ ಹುಡುಗಿ ನನ್ನ ಮುಂದ, ನಾ ಅಂದಾಕಿ ನನ್ನ ಹಿಂದ.
ಹಾಯ್ ಹಲೋ Crazy Peoples, ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿ ಇದ್ದೀರಾ. ಇವತ್ತು ಶನಿವಾರ ಐತಿ, ಮಮ್ಮಿ ಜೊತೆ ದೇವ್ರ ಗುಡಿಗೆ ಹೋಗೋದು ನಡ್ರಿ, ಹನುಮಪ್ಪನ ದೇವ್ರ ಗುಡಿಗೆ.
ಆ ಚೆಲುವೆ ಕೊಡುವ ಹಸಿರು ಚಿಹ್ನೆ ಬೆಳಕಿಗಾಗಿ ನಾ ಓಡು ರೈಲು ಬದುಕಿನಲ್ಲಿ ಅವಳಿಗಾಗಿ. ಅಲ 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 ಅಲ, ಇನ್ನೂ ಹಿಡಿಯಬೇಕು ನೀನು ಅದೃಷ್ಟದ ಕೈಕಾಲ. ಅಲ ಅಲ, ಸೋಲು ಗೆಲುವು ಈ ಜೀವ ಅವಳಿಗೆ ಮೀಸಲು. Titanic hero
mummy ಏನ ದೋಸೆ ಮಾಡೋಣ ಅಂತಂದ್ಲಿ ಇವತ್ತ, ಮಾಡೋಣ ಬರ್ರಿ. ಇವತ್ ನಾ ಮಾಡ್ತೀನಿ ದೋಸೆ, ಹೆಂಗಿರ್ತೈತ್ ನೋಡೋಣ ಟೇಸ್ಟ್.
ಮೀಸಲು, ಈ ಕನಸು ಮೀಸಲು.
ಇವತ್ ನಾ ಮಾಡ್ತೀನಿ ದೋಸೆ, ನೋಡೋಣ ಟೇಸ್ಟ್ ಹೆಂಗಿರ್ತೈತಿ, ಯಾವ ತರ ದೋಸೆ ಮಾಡೋದು ನಂಗೆ ಗೊತ್ತಿಲ್ಲ, ಟ್ರೈ ಮಾಡೋಣ ಬರ್ರಿ.
ಕಡಲಂತ ಕಣ್ಣೋಳೆ, ಮುಗಿಲಂತ ಮನದೋಳೆ, ನಿನ್ನಂತ ಚೆಲುವೆ ಯಾರೇ? ಹೃದಯಕ್ಕೆ ಬೆಳದಿಂಗಳ
ಹಾಕಲ್ಲ, ಚಮಚ ಕಚ್ಬೇಡ. ಸರಿ ಸರಿ, ಬರ್ದ ಸರಿ, ನಿನಗದು ಬರ್ದ ಸರಿ ಸರಿ ಬಿಡೆ, ಹಂಚಿಗೆ ಕೆಡ್ಸಿಟ್ಟಿ.
ಸರಿ.
Crazy Peoples ಈ ತರ.
ಗೈಸ್ ನೋಡ್ರಿ ದೋಸೆ ಹೆಂಗ್ ಮಾಡೀನಿ ನಾನು ನೋಡ್ರಿ, ಹೆಂಗ್ ಮಾಡೀನಿ? ಹಾ
ಚಲೋ ಮಾಡಿ.
ಚಲೋ ಮಾಡೀನಿಲ್ಲ ಗೈಸ್? ದೋಸೆ ಆದ್ರೂ ಮಾಡಕ್ ಬರ್ಲಿಲ್ಲ, ಮಾಡಿ ದೋಸೆ ತಿನ್ನು ಬರ್ರಿ.
ಲಹರೀಲಿ ಮಿಂದೆದ್ದು ಬಂದೋಳೆ, ಪ್ರೀತಿಯ ಪರಮಾನ ಉಂಡೆದ್ದು ಬಂದೋಳೆ, ನಿನ್ನಂತ ಗೆಳತಿ ಯಾರೇ? ಪ್ರೀತಿಯ ಗೆಳೆತನ ತಾರೆ.
ಪರವಾಗಿಲ್ಲ ಗೈಸ್, ಚಲೋ ಆಗ್ಯಾವ. ಚಟ್ನಿ ಸ್ವಲ್ಪ ಖಾರ ಆಗೈತೆ ಅಷ್ಟೇ.
ಓ ಓ
ಇವಾಗ ಟಿವಿ Fridge ಫೈನಲ್ ಮಾಡಿವಿ ಗೈಸ್. ನೋಡೋಣ್ರಿ ಈಗ ರೇಟ್ ಎಷ್ಟ್ ಆಕೈತಿ ನೋಡಿ ಹೇಳ್ತೀನಿ. Good morning crazy peoples. ನಿನ್ನೆ ಟಿವಿ ತಂದು ಫಿಟ್ ಮಾಡಿದ್ವಿ, ಇವತ್ತು Fridge ಬರ್ತೈತಿ. ಯಾಕಂದ್ರೆ ನಿನ್ನೆ ಸ್ಟಾಕ್ ಇರ್ಲಿಲ್ಲ ಅಂತ Fridge, ಅದಕ್ಕೋಸ್ಕರ ಇವತ್ತ ನಿನ್ನೆ ಆರ್ಡರ್ ಹಾಕ್ಯಾರ, ಇವತ್ತು ಬರ್ತೈತಿ ಅದು. ಇವತ್ತು ಬಂದಿಂದ ಫಿಟ್ ಮಾಡೋಣ ನೋಡ್ರಿ. ಸರಿ ಗೈಸ್, ಆಯ್ತು. ಇವಾಗ ಫೈನಲಿ Fridge ಅಂಗಡಿಗೆ ಬಂದಿದ್ದಂತೆ. ಇವಾಗ ಹೋಗಿ ಅಂಗಡಿಯಿಂದ ತೊಗೊಂಬರಕ್ ಮನೆಗೆ ಮನೆಗೆ ತೊಗೊಂಬಂದ ಫಿಟ್ ಮಾಡಿ ನೋಡೋಣ. ಇದು ಫಸ್ಟ್ Fridge ನಮ್ಮ ಮನೆಗೆ ಬರೋದು, ನೋಡೋಣ ಯಾವ ತರ ಐತಂತ.
ತಾರೆ ಸೌಂದರ್ಯ
ಫೈನಲಿ ಗೈಸ್ Fridge ಸರಕ್ ಹೊಂಟಿವಿ. ಅಲ್ಲಿ ಶಾಪಿಗೆ ಹೋಗೋಣ ಬರ್ರಿ, ಇಲ್ಲಿ ನೋಡೋಣ್ರಿ. ಗೈಸ್ ಇದ ನೋಡ್ರಿ ಅಂಗಡಿ, ಇದ ಶಾಪ್ ನೋಡ್ರಿ Fridge ತಗೊಳತ್ತಿದ್ದ. ಗೈಸ್ ಇದ ನೋಡ್ರಿ Fridge ನಾವು ತಗೊಂಡಿದ್ದು.
ಮತ್ತು ಡಿಕ್ಕಿ ಐತ್ರಿ ಅದು ಡೊಮ್ಮು.
ಅಲ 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 ಅಲ. ಇನ್ನು ಹಿಡಿಯಬೇಕು ನೀನು ಅದೃಷ್ಟದ ಕೈಕಾಲ. ಅಲ ಅಲ ಸೋಲು ಗೆಲುವು ಈ ಜೀವ ಅವಳಿಗೆ ಮೀಸಲು. ಟೈಟಾನಿಕ್ ಹೀರೋ ನನ್ನ ಚೆಲುವೆ, ಅವಳಿಗೆ ಈ ನನ್ನ ಮನಸ್ಸು ಮೀಸಲು, ಈ ಕನಸು
ಫೈನಲಿ ಗೈಸ್ ಇವಾಗ Fridge ಎಲ್ಲ ತಂದ ಸೆಟಪ್ ಮಾಡಿದ್ವಿ. ನೋಡ್ರಿ ಯಾವ Fridge ಐತಿ, ಯಾವ ತರ ಐತಿ ಅಂತ ಹೇಳಿ. ಬಾಳ ಏನ್ ಐಟಮ್ ಇಟ್ಟಿಲ್ಲ, ಆಪಲ್ ಒಂದ್ ಇಟ್ಟಿವಿ ತಂದ್ ಕೂಡಲೇ. ಇದ ನೋಡ್ರಿ ಗೈಸ್ ಹೊಸ Fridge.
ಮೀಸಲು.
ಹ್ಮ್, ಕಡಲಂತ ಕಣ್ಣೋಳೆ ಮುಗಿಲಂತ ಮನದೋಳೆ, ಕಡಲಂತ ಕಣ್ಣೋಳೆ ಮುಗಿಲಂತ ಮನದೋಳೆ, ನಿನ್ನಂತ ಚೆಲುವೆ ಯಾರೇ, ಹೃದಯಕ್ಕೆ ಬೆಳದಿಂಗಳ ತಾರೆ, ಸೌಂದರ್ಯ ಲಹರೀಲಿ ಮಿಂದೆದ್ದು ಬಂದೋಳೆ, ಪ್ರೀತಿಯ ಪರಮಾನ ಉಂಡೆದ್ದು ಬಂದೋಳೆ.
ಹಾ, ಫೈನಲಿ ಗೈಸ್ ಎಲ್ಲ ಸೆಟಪ್ ಆಯ್ತು. ಟಿವಿ ತಂದ್ವಿ, Fridge ತಂದ್ವಿ, ಎಲ್ಲ ಮುಗೀತು. ಇವಾಗ ಬ್ಲಾಗ್ನ ಎಂಡ್ ಮಾಡೋ ಸಮಯ. I hope ಈ ಬ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Stay tune guys, bye.